Audio Jungle. Audio Jungle.
ಜೈ ಭೀಮ್! ಜೈ ಭೀಮ್! ಗದಗ ಜಿಲ್ಲೆ ರೋಣ ತಾಲೂಕು ದಲಿತ ವಿದ್ಯಾರ್ಥಿ ಪರಿಷತ್ ತಾಲೂಕಾ ಸಮಿತಿ ಮತ್ತು ವಿದ್ಯಾರ್ಥಿ ಒಕ್ಕೂಟದ ನಡುವೆ ನೀಡತಕ್ಕಂಥ ಹೋರಾಟಕ್ಕೆ ಆಗಮಿಸಿದಂತ ಎಲ್ಲ ನನ್ನ ಗದಗ ಜಿಲ್ಲೆ ಮತ್ತು ರೋಣ ತಾಲೂಕು ವಿವಿಧ ಗ್ರಾಮಗಳಿಂದ, ತಾಲೂಕುಗಳಿಂದ, ಜಿಲ್ಲೆಗಳಿಂದ ಜಿಲ್ಲಾಧ್ಯಕ್ಷರೇ, ತಾಲೂಕು ಅಧ್ಯಕ್ಷರೇ, ಸರ್ವ ಭೀಮಾ ಪದಾಧಿಕಾರಿಗಳಿಗೆ ನಾನು ಮತ್ತೊಮ್ಮೆ ಈ ಸಮಿತಿ ಪರವಾಗಿ ಸ್ವಾಗತವನ್ನು ಕೋರುತ್ತಾ, ಇನ್ನೇನು ಹೋರಾಟ ಬಹಳ ಬಹುಮುಖ್ಯವಾಗಿದೆ. ಇದು ಒಬ್ಬರ ಹೋರಾಟ ಅಲ್ಲ, ಇದು ಸರ್ವ ಕರ್ನಾಟಕದಲ್ಲಿ ನಡೀತಿರ್ತಕ್ಕಂಥ ದಲಿತ ವಿದ್ಯಾರ್ಥಿ ಪರಿಷತ್ತಿನ ಒಂದು ಉತ್ತಮವಾದಂತ ವಿಚಾರ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ. ಬಹುಶಃ ಸುಮಾರು ಹದಿನೆಂಟುನೂರ ಎಂಬತ್ತಾರರಲ್ಲಿ ಕರ್ನಾಟಕ ಶಿಕ್ಷಣ ಆಕ್ಟ್ ಪ್ರಕಾರ ರೆಗ್ಯುಲೇಟೆಡ್ ಆಕ್ಟ್ ಮತ್ತು ಡೇರಾ ಸಮಿತಿಯನ್ನ ತಾವು ಏನಾದ್ರೂ ಸ್ವಲ್ಪ ಕರ್ನಾಟಕ ಸರ್ಕಾರ ಓದ್ಕೊಂಡಿದ್ರೆ ಅದನ್ನ ತಾಲೂಕು ಮತ್ತು ಜಿಲ್ಲಾ ಸಮಿತಿಯಲ್ಲಿ ಪಾಸ್ ಮಾಡಿ. ಕೇವಲ ಇಲ್ಲಿ ಖಾಸಗಿ ಶಿಕ್ಷಣ ಸಂಸ್ಥೆಗಳ ತೆರೆಯುವುದರ ಮುಖಾಂತರ ಕರ್ನಾಟಕದಲ್ಲಿ ಒಂದು ಸಮಿತಿ ಮಾಡ್ತಾರೆ. ಆ ಸಮಿತಿಗಳ ಯಾರಿಗೂ ಉಪಯೋಗ ಆಗಿದೆ ಅನ್ನೋದಂತ ತಾವು ಮನಗಾಣಬೇಕು. ರೆಗ್ಯುಲೇಟರ್ ಆಕ್ಟ್, ಡೇರಾ ಮತ್ತು ಡೋರೆ ಸಮಿತಿಯನ್ನ ಮಾಡ್ತಾರೆ. ಆದ್ರೆ ಕೇವಲ ಅವು ಆ ಸಮಿತಿಗಳು ಏನಾಗಿದೆ ಅಂತಂದ್ರೆ ರೊಕ್ಕ ಇರುವಂತ ತಗುಣಿಗಳಾಗಿದ್ದಾವೆ. ಆದ್ರೆ ಇಲ್ಲಿ ಎಸ್ ಟಿ ಎಸ್ ಟಿ ಹಿಂದುಳಿದ ವರ್ಗಗಳ ಮೈನಾರಿಟಿಗಳ ಕೇವಲ ಸರ್ಕಾರಿ ಒಂದು ಶಾಲೆಯಲ್ಲಿ ಕಲಿಬೇಕಾದ್ರೆ ಆ ಸರ್ಕಾರಿ ಶಾಲೆಯಲ್ಲಿರ್ತಕ್ಕಂಥ ದುರಸ್ತಿಗಳನ್ನು ನೋಡಿದ್ರೆ ಖಾಸಗೀಕರಣದ ವ್ಯವಸ್ಥೆ ಅದರ ಮೇಲೆ ದಬ್ಬಾಳಿಕೆ ಮಾಡ್ತಾ ಇದೆ. ಹಾಗಾಗಿ ಇವತ್ತು ಸರ್ಕಾರಿ ಶಾಲೆಗಳು ಶಿಥಿಲಾವಸ್ಥೆಗಾಗಿವೆ. ಕೇವಲ ಸರ್ಕಾರಿ ಶಾಲೆಗಳು ಶಿಥಿಲಾವಸ್ಥೆಗಳು ಕಾಣ್ತಾ ಇಲ್ವಾ ಈ ಸರ್ಕಾರಕ್ಕೆ? ಈಗಿನ ಸರ್ಕಾರ ಆಗಿರ್ಬೋದು, ಎಲ್ಲ ಸರ್ಕಾರ ಜೆಡಿಎಸ್, ಬಿಜೆಪಿ, ಕಾಂಗ್ರೆಸ್ ಯಾವುದೇ ಸರ್ಕಾರ ಆಗಿರ್ಬೋದು. ಆದ್ರೆ ಈ ಕಾಯ್ದೆಗಳೇನ್ ತಂದ್ರಲ್ಲ, ರೆಗ್ಯುಲೇಟರ್ ಕಾಯ್ದೆ ಮತ್ತು ಡೊರಾಡರಿ ಸಮಿತಿಗಳನ್ನ, ಆ ಸಮಿತಿಗಳು ಏನ್ ಕೆಲಸ ಮಾಡ್ತಾ ಇದ್ದಾವೆ ಜಿಲ್ಲಾಗಳಲ್ಲಿ, ತಾಲೂಕುಗಳಲ್ಲಿ? ಕೇವಲ ಹೋರಾಟಗಾರರು ಹೋರಾಟ ಮಾಡ್ಬೇಕಾ ಅಥವಾ ನಿಮ್ ಕೆಲಸ ಆದ್ರೆ ಏನು ಅನ್ನುವಂತ ವಿಚಾರವನ್ನ ನೀವು ಗಮನದಲ್ಲಿಟ್ಟುಕೊಂಡು ಇವತ್ತು ಏನು ಕರ್ನಾಟಕದಾದ್ಯಂತ ಖಾಸಗೀಕರಣದ ಶಿಕ್ಷಣಗಳನ್ನ ಇದಾವೆ, ಅವುಗಳನ್ನ ಸೂಚನೆ ಫಲಕಗಳ ಮುಖಾಂತರವಾಗಿ ಸರ್ಕಾರಿ ಶಾಲೆಯಲ್ಲಿ ಐನೂರು ರೂಪಾಯಿ ಡೊನೇಷನ್ ಕಟ್ಟಿದ್ರೆ ತಾವು ಒಂದೇ ನೂರು ರೂಪಾಯಿ ಜಾಸ್ತಿ ತಗೋಬೇಕಂತ ಕಾಯ್ದೆ ಇದೆ, ತಾವು ಮನಗಾಣಬೇಕು. ಯಾವುದೇ ಶಿಕ್ಷಣ ಸಂಸ್ಥೆ ಆಗಿರ್ಲಿ ಅದು.
ಆ ಶಿಕ್ಷಣ ಸಂಸ್ಥೆಯಲ್ಲಿ ಕಡಿತಗೊಳಿಸುವಂತಹ ಶುಲ್ಕಗಳ ಬರಹಗಳನ್ನು ಸೂಚನೆ ಫಲಕಕ್ಕೆ ಹಚ್ಚದೆ ಕೇವಲ .ಡೊನೇಷನ್ ಹಾವಳಿಗಳನ್ನಿಟ್ಟು ಇವತ್ತು ತಾವು ಬಂಗ್ಲೆ ಕಾರುಗಳನ್ನು ಓಡಾಡ್ತಾ ಇದ್ದೀರಾ. ಆದ್ರೆ ಬಡ ಮಕ್ಕಳಿಗೆ ಬೀದಿಯಲ್ಲಿ ಕುಂದಿರಿಸಿ ಹೋರಾಟ ಮಾಡಕ್ ಹಚ್ಚಿದ್ದೀರಾ ಅಂದ್ರೆ ನಾಚಿಕೆಗೇಡಿ ಸಂಗತಿ. ಇವತ್ತು ದಲಿತ ವಿದ್ಯಾರ್ಥಿ ಪರಿಷತ್ತು ಒಳ್ಳೆಯ ಒಂದು ಕಾರ್ಯ ಮಾಡ್ತಾ ಇದೆ. ಕೇವಲ ದಲಿತ ಪರಿಷತ್ಗೋಸ್ಕರ ಅಲ್ಲ, ಇಡೀ ಕರ್ನಾಟಕದಲ್ಲಿ ಪ್ರತಿಯೊಂದು ಬಡ ವಿದ್ಯಾರ್ಥಿಗಳು ಉನ್ನತ ಸ್ಥಾನಕ್ಕೆ ಹೋಗಲಿ, ಖಾಸೀಕರಣ ಬಂದಾಗ್ಲಿ, ಸರ್ಕಾರಿ ಶಾಲೆಗಳು ಉತ್ತಮಗೊಳಿಸಲಿ ಅನ್ನುವಂತ ಹೋರಾಟವನ್ನು ಇಟ್ಟುಕೊಂಡಿದ್ದಾರೆ. ಅವುಗಳಿಗೆ ಅವರುಗಳಿಗೆ ನಾವು ತುಂಬ ಧನ್ಯವಾದಗಳು ಹೇಳಬೇಕು. ಯಾಕಪ್ಪ ಅಂತಂದ್ರೆ ಕೇವಲ ಸರ್ಕಾರಿ ಶಾಲೆ ಕಲಿಯುವಂತ ಮಕ್ಕಳಿದ್ದಾರೆ ಇಲ್ಲಿ. ನಿಮ್ಮ ಶಾಲೆಗಳನ್ನು ನೋಡ್ಕೊಳ್ಳಿ, ಆ ಸರ್ಕಾರಿ ಶಾಲೆಗಳನ್ನು ನೋಡ್ಕೊಳ್ಳಿ, ಅಲ್ಲಿ ಶುಲ್ಕ ಎಷ್ಟಿದೆ, ನಿಮ್ಮ ಸರ್ಕಾರ ಖಾಸೀಕರಣದ ಶುಲ್ಕ ಎಷ್ಟಿದೆ ಅನ್ನೋದು ಸ್ವಲ್ಪ ಮನಗಾಣಬೇಕಾಗಿದೆ. ಇವತ್ತು ಕೇವಲ ಸರ್ಕಾರಿ ಮಕ್ಕಳು ಸರ್ಕಾರಿ ಶಾಲೆ ಕಲಿಬೇಕು, ನಿಮ್ಮ ಮಕ್ಕಳು ಉನ್ನತ ಸ್ಥಾನಗಳಲ್ಲಿ ಏರಿ ಒಳ್ಳೊಳ್ಳೆ ಕಾಲೇಜುಗಳ ಫೀಸ್ಗಳನ್ನು ಕಡಿತಗೊಳಿಸ್ತೀರಾ. ಆದ್ರೆ ಬಡ ಮಕ್ಕಳು ಹೇಗೆ ರೀತಿ ಕಲಿಬೇಕು ಅನ್ನೋದನ್ನು ನಾವು ವಿದ್ಯಾರ್ಥಿ ಪರಿಷತ್ತಿನ ಮುಖಾಂತರ ನಿಮಗೆ ಮನವಿ ಮಾಡ್ಕೊತಾ ಇದ್ದೀವಿ. ಹಾಗಾದ್ರೆ ಮುಂದಿನ ದಿನಮಾನದಲ್ಲಿ ಖಾಸೀಕರಣ ಬಂದ್ ಆಗಲೇ ಹೋದ್ರೆ, ಮುಂದಿನ ದಿನಮಾನದಲ್ಲಿ ಸಮಾನತೆ ಬರದೇ ಹೋದ್ರೆ ವಿದ್ಯಾರ್ಥಿ ದಲಿತ ಪದ್ಯ ವಿದ್ಯಾರ್ಥಿ ಪರಿಷತ್ ಅಷ್ಟೇ ಇಲ್ಲ, ಸರ್ವ ಸಂಘಟನೆ ಸರ್ವ ಸಂಘಟನೆ ಒಕ್ಕೂಟದ ಮುಖಾಂತರವಾಗಿ ಗದಗ ಜಿಲ್ಲೆ ರೋಣ ತಾಲೂಕನ್ನ ಬಂದ್ ಮಾಡಿ ಮುಂದಿನ ಒಂದು ಹೋರಾಟವನ್ನ ಕೈಗೊಳ್ತೀವಿ ಅಂತ ಹೇಳಿ ಇಲ್ಲಿ ಮಾತನಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ತಮಗೆಲ್ಲ ವಂದಿಸಿ ನಮಸ್ಕಾರ. ಜೈ ಭೀಮ್.
ಹೋರಾಟವನ್ನ ಉದ್ದೇಶಿಸಿ ಬಹಳ ಉತ್ತಮವಾಗಿ ಮಾತನಾಡಿರ್ತಕ್ಕಂಥ ಸಹೋದರ ಮಾರುತಿ ಹಾದಿಮನಿ ಅವರ ಧನ್ಯವಾದಗಳು. ಈ ಹೋರಾಟವನ್ನು ಉದ್ದೇಶಿಸಿ ದಲಿತ ವಿದ್ಯಾರ್ಥಿ ಪರಿಷತ್ ಜಿಲ್ಲಾ ಪ್ರಧಾನ ಕಾರ್ಯದರ್ಶಿಯಾಗಿರ್ತಕ್ಕಂಥ ಬಸವರಾಜ್ ಮುಳ್ಳಾಳ್ ಅವರು ಮಾತನಾಡಬೇಕು.